ಸರಿ ಸರಿ,
ಹಾ, ಮಧ್ಯದಲ್ಲಿ ಮಾತಾಡ್ಬೇಕು,
ಇಲ್ಲ ಇಲ್ಲ, ಈ ಕಡೆಯಿಂದ
ಮಧ್ಯದಲ್ಲಿ ಮಾತಾಡ್ರಿ. ಯಾಕೆ
captain of the ship first ಮಾತಾಡು.
ಸಿಪ್ಪು ಒಳ್ಳೆ ಆಯ್ತು, ನಮ್ಮನ್ನೇನು ಸಮುದ್ರ ಅನ್ಕೊಂಡು ಸಿಪ್ಪಲ್ಲಿ ಸಿಪ್ಪೋಡ್ಸಕ್ಕೆ ಇದೇನು ಎಲ್ಲ ಮಧ್ಯೆ ಹಾಕೊಂಡ್ಬಿಟ್ಟು ಮಗನೇ.
ಅದೇ ಹ್ಞೂ ಅಣ್ಣ.
ಹಾ, ಆ ಮಧ್ಯೆ ನಾನು ತಾನೇ ಕುತ್ಕೋಬೇಕಾಗಿತ್ತು ಹಂಗಿದ್ರೆ. ಹೆಂಗ್ ಹೆಂಗ್ ಕುತ್ಕೊಂಡ್ರು ಕಂದ?
ಹಾಂ ಹ್ಞೂ.
ನೀವೇ ಕರೆದ್ರೆ ಬನ್ನಿ ಕುತ್ಕೊಳ್ಳಿ ಅಂತ.
ಹಾಯ್ ಎಲ್ಲರಿಗೂ ನಮಸ್ತೆ, ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ. ಆ್ಯಂಡ್ ರೇಷ್ಮೆ ಸೀರೆ ನಮ್ಮ ರೇಷ್ಮೆ ಇದ್ದಾಳೆ, ಸೊ ನಮ್ಮ ಐದ ಇದ್ದಾನೆ ಕಾಳಿದಾಸ, ಸೊ ಅವರಿಬ್ಬರು ಮಾತಾಡ್ತಾರೆ.
ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹೆಂಗೆ ಮಗ, ನಮ್ಗೆ ಯಾಕೆ ಬೇಕು?
ಎಲ್ಲ ಹೆಣ್ಮಕ್ಳು ಎಳ್ಬೀರಿ, ಗಂಡು ಮಕ್ಕಳು ಕಿಚಾಯಿಸಿ
ಏ ಲೋಪರ್, ನೀನು ಎಲ್ಲ ಮಾತಾಡ್ತೀನಿ ನನ್ನ ಮಗನೇ, ನಮ್ಮನ್ನ ನಮ್ಮನ್ನೇ ಬುದ್ಧಿ ಇಲ್ಲ.
ಖುಷಿ ಖುಷಿಯಾಗಿರಿ, ಒಳ್ಳೇದು ಮಾತಾಡಿ. ಹ್ಯಾಪಿ ಸಂಕ್ರಾಂತಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you so much ಬಂದಿದ್ದಕ್ಕೆ. ಆ್ಯಂಡ್ ನಮ್ಮ ಶಿವ ಶಿವ ಸಾಂಗ್ ಸೆಲೆಬ್ರೇಟ್ ಮಾಡ್ತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thank you so much. And ಆದಷ್ಟು ಬೇಗ ಎರಡನೇ ಹಾಡು ರಿಲೀಸ್ ಆಗುತ್ತೆ.
ಹೌದಾ?
ಯಾವಾಗ?
ಯಾವಾಗ ಮಗ ನಿನ್ಗೇನ ಗೊತ್ತಾ?
ಇಲ್ಲ ಅಣ್ಣ.
ಹೇಳ,
ಪಾಪ ಹಾಗಾದ್ರೆ ನಾ ಹೋಯ್ತೀನಿ, ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಎರಡನೇ ಹಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ. ಇಲ್ಲಿ ಯಾವಾಗ ಮಗನೇ?
ಯಾವಾಗ?
ಆದಷ್ಟು ಬೇಗ ಅತಿ ಶ್ರೀ ಶೀಘ್ರದಲ್ಲಿ ಹೇಳ.
ಅದೇ ಯಾವಾಗ ಯಾವಾಗ ನನಗಂತೂ ಗೊತ್ತಿಲ್ಲ ಗುರುವೆ, ನಿಜವಲ್ಲ ಮಗ. ಇದ್ಯಾರ ಯಾರ ಕೇಳಿದ್ರೆ ನನಗೂ ನಿಮ್ಗೆ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ.
ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ?
ರೆಕಾರ್ಡ್ ಆಗ್ತಿದೇನಾ? ಹೌದಾ?
Thank you. ಆದಷ್ಟು ಬೇಗ ಸಾಂಗ್ ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ. ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡದ ಮೇಲೆ ಹೀಗೆ ಇರಲಿ.
ಅದನ್ನೇ ಹೇಳ್ಬಿಡಿ, ರಿಲೀಸ್ ಯಾವಾಗ ಅಂತ ಕೇಳ್ಬಿಡ್ರಪ್ಪ. ಈ ಸಾಂಗ್ ಏನೋ ಬಂತಂದ ಕೇಳ್ಬಿಡಿ ಕೇಳ್ಬಿಡಿ.
ನಿಜ ಹೇಳ್ತೀನಿ, ಇಲ್ಲಿ ಸಾ ಎರಡನೇ ಹಾಡು ಫೋರ್ಟೀನ್ತ್ ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇಗೆ ನಮ್ಮ
ಹ್ಮ್
ಸುಪ್ರೀತ್ ಸರ್, ವೆಂಕಟ್ ಸರ್ ಕೇಳಿಸ್ಕೊಂಡ್ರಾ?
ಆ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗೂ ಸಂಬಂಧ ಇಲ್ಲ.
ಹಾ ಹಾಂ ಹೇಳಿ ಮೇಡಮ್, ಅನೌನ್ಸ್ ಮಾಡ್ಬಿಡಿ.
ನೀವೇ ಹೇಳಿದ್ರಿ ನಮ್ಮ ಕಡೆಯಿಂದ ಒಂದು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದ್ದೀವಿ ಅವ್ರಿಗೆಲ್ಲ ಅಂತ.
ನಾವು ನಿನ್ಗೆ ಪರ್ಸ್ನಲ್ ಆಗಿ ಸುಮ್ಮನೆ ಹೇಳಿದ್ದು, ನಿನಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀನಿ ಮಗನೇ ಅಂತ. ನೀನು ಹೋಗ್ಬಿಟ್ಟು ಊರು ತುಂಬ ಹೇಳ್ಕೊಂಡ್ಬಿಟ್ರೆ ನೀನು
ಸೊ ಅವರು ಪರ್ಸನಲ್ ಆಗಿ ಹೇಳಿದ್ರು ಅವ್ರ ಚಾನೆಲ್ಗೂ.
ಯಾರು
ನನಗೇನು ಗೊತ್ತಿಲ್ಲ ಸರ್, ನಾನೇನು ಕೇಳಿಸ್ಕೊಂಡಿಲ್ಲ.
ನೋಡಲ್ಲಿ
ಅದು ಎಡಿಟ್ ಮಾಡ್ತೀರಲ್ವ ಮೇಡಮ್?
ಎಲ್ಲ
ಅದು ಕಿತ್ತಾಕ್ಬಿಡಪ್ಪ.
ಹಾ ಸರ್.
ಹಾ,
ನನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅವರೆಲ್ಲ ಹೇಳ್ತಾರೆ.
ಸೊ ಸ್ವೀಟ್.
ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಇಡೀ ಎಂಟೈರ್ ಟೀಮು. ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ನಮ್ಮ ನಮ್ಮ KD ಕೊಟ್ಟಾದ್ಮೇಲೆ ನಾವೇನು ಕೊಡೋದು, same to same cut and paste ಅಷ್ಟೇ. ಸೊ ವ್ಯಾಲೆಂಟೈನ್ಸ್ ಡೇಗೆ ಅಂದರೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ, ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲೀಸ್ ಎಲ್ಲರೂ, ನೀವು ಎಲ್ಲ ಟೋಟಲ್ ಎಲ್ಲರೂ ತುಂಬ thanks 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 thanks. ಅದ್ರ ಅದ್ರ ಮೇಲೆ ನಾನು ಇನ್ನೂ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಸೊ ಎರಡು ಲಕ್ಷದ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ, ಹೋಗ್ತಾ ಇದೆ. ತುಂಬ thanks really. ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ. And next fourteenth coming fourteenth ಬರ್ತಾ ಇದೆ ವ್ಯಾಲೆಂಟೈನ್ಸ್ ಡೇಗೆ.
ಆಯ್ತು, ಅನೌನ್ಸ್ಮೆಂಟ್ ಆಯ್ತು. ಪಕ್ಕ ಫೋರ್ಟೀನ್ತ್ ಫೆಬ್ರವರಿ ನಮ್ಮ ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ. ಸೊ ಶಿವ ಶಿವಗೆ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ಇನ್ನು ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗಿಗೂ ತೋರಿಸಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಅದ್ಭುತವಾದ ಸಾಂಗ್ ಬರುತ್ತೆ. ತುಂಬ ಅಂದರೆ ಈ ಶಿವ ಶಿವ I think ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಹೇಳ್ತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ then ಬರ್ತಿದೆ ವ್ಯಾಲೆಂಟೈನ್ಸ್ ಡೇ. ಸೊ ಒಳ್ಳೆ ಒಳ್ಳೆ gift. So thank you thank you so much. And April, ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ, ನೋಡೋಣ, ಇಲ್ಲಿ ಟ್ರೈ ಮಾಡ್ತಾಯಿದ್ದೀವಿ. ಏನು ಮಗನೇ ಟ್ರೈ?
ಹಾಂ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹ್ಞೂ ಹ್ಞೂ ಅನ್ನು. ಹಾಂ
ರೀಲ್ಸ್ ಮಾಡಿದವ್ರು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ
ಯಾಕೆಂದರೆ ನೀವು ಟೈಮ್ ಕೊಟ್ಟು ಈ ಸಾಂಗ್ಗೆ ರೀಲ್ಸ್ ಮಾಡಿದ್ದೀರಾ, it means a lot. Thank you so much. ಬರೀ ನಮ್ಮ ಫ್ಯಾನ್ಸ್ ಅಂತ ಅಲ್ಲ, ಎಲ್ಲ ಆ್ಯಕ್ಟರ್ಸ್ ಫ್ಯಾನ್ಸೂ ಇದು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
yes
ಆ್ಯಂಡ್ ನೀವು ನಿಮ್ಮ ನಿಮ್ಮ ಹೀರೋಗಳಿಗೆಲ್ಲ ಹಾಕೊತಾ ಇದ್ದೀರಾ. ಅಂದರೆ it means a lot. Thank you so much. ನೀವು time ಕೊಟ್ಟಿದ್ದಕ್ಕಿಂತ thank you so much.
really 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 ಒಂದು ಕರೆಕ್ಟ್ ನಾನು ಹೇಳೋದು ಮೊನ್ನೆ ಖುಷಿಯಾದ ವಿಷಯ ಅಂದರೆ ಪ್ರತಿಯೊಬ್ಬರು ಅವ್ರವ್ರದ್ದೇ ಆದ ಅವ್ರವ್ರದ್ದೇ ಒಂದು ಟ್ರೆಂಡಲ್ಲಿ ಅವ್ರವ್ರದ್ದೇ ಇದನ್ನು ಹಾಕೊಂಡು ಮಾಡ್ತಿದ್ದಾರೆ. ನಿಜವಾಗ್ಲೂ ಖುಷಿ, ಒಳ್ಳೆ ಬೆಳವಣಿಗೆ ಕನ್ನಡ ಚಿತ್ರರಂಗ ಅಂತ. ಕನ್ನಡ ಚಿತ್ರರಂಗದಲ್ಲಿ ನಾವು ಒಳ್ಳೆ ಒಂದು ಕುಟುಂಬ ಅಂತ ಏನು ಇತ್ತು, ಆ ಕುಟುಂಬ ನನ್ನ ಶಿವ ಶಿವ ಸಾಂಗಲ್ಲಿ ಎಲ್ಲರೂ ತೋರಿಸಿದ್ರ. ಎಲ್ಲರಿಗೂ ಎಲ್ಲರಿಗೂ love.
Two thousand twenty five was a great start because ಆ ಶಿವನ ಅನುಗ್ರಹ ಈ ಸಿನಿಮಾ ಮೇಲಿದೆ.
Yeah yes yes yeah yes
Shiva Shiva song ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. We are happy and I just want to thank Anand audio ಅವ್ರಿಗೆ ಮತ್ತು ಅರ್ಜುನ್ ಜನ್ಯ ಸರ್ಗೆ, ನಮ್ಮ director of course heroine madam Reshma madam ಅವ್ರಿಗೆ, ಆ್ಯಂಡ್ ನಮ್ಮ ಮೋಹನ್ ಮಾಸ್ಟರ್ಗೆ. ಸೊ ಇಡೀ ಎಂಟೈರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಮತ್ತು ಎಂಟೈರ್ ಕೆ ಡಿ ಚಿತ್ರತಂಡಕ್ಕೆ all the very best and thank you so much ಅಂತ ಹೇಳೋದು ಇಷ್ಟ.
ಹೇಳ್ರಿ ಮೇಡಮ್, ಮಾತಾಡ್ರಿ.
ಅಷ್ಟೇ, ನಾನು ಇನ್ನು ಬೇರೆ ನೆಕ್ಸ್ಟ್ ಸಾಂಗು ರಿಲೀಸ್ ಡೇಟ್ ಹೇಳ್ಬಿಡ್ತೀನಿ.
ಹೇಳ್ಬಿಡಿ ಹೇಳ್ಬಿಡಿ, ಅದನ್ನು ಹೇಳ್ಬಿಡಿ ತೆಗೆ. ಇನ್ನೊಂದು ಸಾಂಗ್ದು ಮೂರನೇ ಸಾಂಗ್ ಹೇಳ್ಬಿಡಿ, ಅದನ್ನು ತೆಗೆ
ಬೇಡ.
ಕಮಿಟ್ ಮಾಡ್ಬಿಡಿ ಹೋಗಿ.
ಕಮೆಂಟ್ ಮಾಡಿ ಹೇಳ್ಬಿಡಿ ತೆಗೆ, ನಿಮ್ಮ ಬಾಯಲ್ಲಿ ಹೇಳ್ಬಿಡಿ.
Thank you very much, love you all.
ಇಲ್ಲ, ಅದು ಹೇಳಲೇ ಹೇಳಲೇಬೇಕು, ಹೇಳಿದ್ರೆ ಎದ್ದೋಗಲ್ಲ ಗುರು, ನಾನು ಇಲ್ಲೇ ಕೂತ್ಕೋತೀನಿ. ಏನು ಮಗನೇ?
ನಾನು ನಾನು
ಹ್ಞೂ. ಆ್ಯಂಡ್ thank you ಎಲ್ಲರಿಗೂ, ತುಂಬ thanks. And ಇವತ್ತಿನವರೆಗೂ ಶಿವ ಶಿವ ಸಾಂಗ್ನ ಈ ಮಟ್ಟಕ್ಕೆ ತೊಗೊಂಡೋಗಿ ರೀಚ್ ಮಾಡಿರೋದಕ್ಕೆ ತುಂಬ thanks. And ಪ್ರತಿಯೊಬ್ಬರಿಗೂ thank you so much. ಏಪ್ರಿಲ್ಗೆ try ಮಾಡ್ತೀನಿ ಸಿನಿಮಾ ಬರೋಕ್ಕೆ. So all the best. And ಇನ್ನು ಮಿಕ್ಕಿದೆಲ್ಲ ನಮ್ಮ ಹೀರೋಯಿನ್ ಮಾತಾಡ್ತಾರೆ. ಇನ್ಯಾರು ಕೇಳಂಗಿದ್ರೆ ಕೇಳ್ಬಿಡಿ ನೀವುಗಳು.
ಓ, ನಾವೇ ಮಾತಾಡ್ತಾನೆ ಇದ್ದೀನಿ, ಕೇಳು ಗುರು.
ಕೊಡ್ಬೋದಾ ಅಂತ, ಯಾವ ಇವಾಗ ಶಿವ ಶಿವ
ಹಾಂ,
ಫೆಬ್ ಫೆಬ್ರವರಿ ಫೋರ್ಟೀನ್ತ್ ಅಂದರೆ ಏನು ಗುರುವೇ?
ಅನ್ನೋ ದೇವ ಅದೇ ಲವ್ ಸಾಂಗ್ ಅಂತ ಗೊತ್ತಾಗುತ್ತೆ, ಆದ್ರೆ ನಿಮ್ ಸ್ಟೈಲಲ್ಲಿ.
ಹ್ಞೂ ಬರುತ್ತೆ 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 ಅದು ಸ್ವಲ್ಪ ದಿವಸ ಬಿಡ್ತೀವಿ, ಬರುತ್ತೆ ಬರುತ್ತೆ. ಇನ್ನೂ ಕೆಲಸ ನಡೀತಾ ಇದೆ. ಸೊ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಿಡ್ತೀನಿ. ಅದಕ್ಕೆಲ್ಲ ನಿಮ್ಗೆ ಕರೀದಾನಿ, ನೀವು ಇಲ್ಲದೆ ನಾವು ಹೆಂಗೆ? ನೀವು ನೀವು ಇದ್ರೇನೆ ಎಲ್ಲ ಅಲ್ಲಿ.
ಫೋರ್ಟೀನ್ತ್ ಒಳ್ಳೆ ತುಂಬ ಒಂದು ಯುನಿಕ್ ಕಾನ್ಸೆಪ್ಟ್ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದನ್ನು ಡೈರೆಕ್ಟರ್ ಅನೌನ್ಸ್ ಮಾಡ್ತಾರೆ ಇನ್ನು ಸ್ವಲ್ಪ ದಿವಸ ಆದಮೇಲೆ.
ಅಣ್ಣ, ಈ ರಾಜ್ಯದಲ್ಲಿ ಓಕೆ, ನೆಕ್ಸ್ಟ್ ಬೇರೆ ರಾಜ್ಯದಲ್ಲಿ ಹೋಗಿ ಸಾಂಗ್ ಲಾಂಚ್ ಮಾಡೋದೆಲ್ಲ.
ಹಂಡ್ರೆಡ್ ಪರ್ಸೆಂಟು ಈ ಸಾಂಗ್ ನೆಕ್ಸ್ಟ್ ಫೋರ್ಟೀನ್ತ್ ಲಾಂಚ್ ಮಾಡೋದು ಹೊರಗಡೆ ಇದರಲ್ಲಿ ಅದನ್ನು ಅನೌನ್ಸ್ ಮಾಡ್ತೀವಿ. ಎಲ್ಲಿ ಏನು ಅಂತ ಅಂದ್ಬಿಟ್ಟು ಅದನ್ನು ಅನೌನ್ಸ್ ಮಾಡ್ತೀವಿ ಅನೌನ್ಸ್ ಮಾಡ್ತೀವಿ. ನಿಮಗೆ ಗೊತ್ತಿಲ್ಲದಂಗೆ ನಾವೇನು ಮಾಡೋದಿಲ್ಲ. ಓಕೆ, ಆ್ಯಂಡ್ ಇದಕ್ಕೆಲ್ಲ ಕಾರಣ ಕೆವಿನ್. ಸೊ ಎಲ್ಲೋ ಅಲ್ಲಿ ಅಲ್ಲೆಲ್ಲೋ ಇದರಲ್ಲಿ ಶ್ರೀಕೃಷ್ಣನ್ ಥರ ಎಲ್ಲೋ ಕುತ್ಕೊಂಡು ನಮ್ಮನ್ನೆಲ್ಲ ಗೈಡ್ ಮಾಡ್ಕೊಂಡು ಕೂತಿದ್ದಾರೆ. ಸೊ ಮೊದಲನೇದಾಗಿ ಅವ್ರಿಗೆ thanks, ಯಾಕಂದ್ರೆ ಈ ಮಟ್ಟಕ್ಕೆ ನಮಗೆ ಸಪೋರ್ಟ್ ಮಾಡ್ಕೊಂಡು, ಈ ಮಟ್ಟಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು, ಸೊ ಇಷ್ಟು ಮಟ್ಟಿಗೆ ಕೆ ಡಿ ಸಿನಿಮಾನ ವರ್ಲ್ಡ್ ವೈಡ್ ತೊಗೊಂಡು ಹೋಗ್ತಿದ್ದಾರೆ. ತುಂಬ thanks K V N ಟೀಮ್ಗೂ ಮತ್ತು ಕೆ ವಿ ಎನ್ ಅವ್ರಿಗೂ, ಕೆ ವಿ ಎನ್ ಟೀಮ್ಗೂ.